ನಾಯಕನಹಟ್ಟಿ ಉರಿ ಬಿಸಿಲಲ್ಲಿ ಕೆಲಸ ಮಾಡುವ ನರೇಗಾ ಕೂಲಿ ಕಾರ್ಮಿಕರಿಗೆ ತಮ್ಮ ಜಮೀನಿನಲ್ಲಿ ಬೆಳೆದ ಪಪ್ಪಾಯಿ ಹಣ್ಣು ವಿತರಣೆ ಮಾಡಲಾಗಿದೆ ಎಂದು ಅಬ್ಬೇನಹಳ್ಳಿ ಯುವ ಮುಖಂಡ ಎಪಿ ರೇವಣ್ಣ ಹೇಳಿದರು. ಮಂಗಳವಾರ ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ನಡೆಯುತ್ತಿರುವ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರಿಗೆ ಪಪ್ಪಾಯವನ್ನು ವಿತರಣೆ ಮಾಡಿ ಮಾತನಾಡಿದರು. ನಮ್ಮ ಗ್ರಾಮದಲ್ಲಿ ಗೋಕಟ್ಟೆ ಮತ್ತು ಜಿನಗಿ ಹಳ್ಳದಲ್ಲಿ ಕಾಮಗಾರಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಉರಿ ಬಿಸಿಲಲ್ಲಿ ಕೆಲಸ ಮಾಡು ಮಾಡುವ ಕೂಲಿ ಕಾರ್ಮಿಕರು ಪಪ್ಪಾಯ ಹಣ್ಣು ತಿಂದು ಉತ್ತಮವಾಗಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ದೃಷ್ಟಿಯಿಂದ ಪಪ್ಪಾಯಿ ಹಣ್ಣು ವಿತರಣೆ ಮಾಡಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪಡ್ಲ ಬೋರಣ್ಣ, ಟಿ ಶೇಖರ್ ಗೌಡ, ಗ್ರಾಮಸ್ಥರಾದ ಬಿಎಸ್ ನಿರಂಜನ್ ಗೌಡ, ಯತೀಶ್, ಗೋವಿಂದಪ್ಪ, ಟಿ ನಾಗರಾಜ್, ಏಕಾಂತಪ್ಪ, ಮಂಜುನಾಥ್, ಬಿ ಕೃಷ್ಣಪ್ಪ, ನರೇಗಾ ಕೂಲಿ ಕಾರ್ಮಿಕರು ಇದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿ ಅಬ್ಬೇನಹಳ್ಳಿಯಲ್ಲಿ ಇವತ್ತು ಉದ್ಯೋಗ ಖಾತ್ರಿ ಕೆಲಸ ನಡೀತೈತೆ. ಅಂತ ಸಂದರ್ಭದಲ್ಲಿ ನಮ್ಮ ತೋಟದಲ್ಲಿ ಪಪ್ಪಾಯ ಹಣ್ಣನ್ನು ಬೆಳೆದಿದ್ವಿ. ಏನು ಇಲ್ಲಿ ಒಂದು ನೂರು ಜನ, ಅಲ್ಲಿ ಹಳದಾಗ ಒಂದು ಎಪ್ಪತ್ತು ಜನ, ನೂರ ಎಪ್ಪತ್ತು ಜನಕ್ಕೆ ನಮ್ಮ ಜನಕ್ಕೆ ಭಾಳ ಬಿಸಿಲಿರುತ್ತೆ, ನಮ್ಮ ತೋಟದಲ್ಲಿ ಬೆಳೆದಿರೋ ಹಣ್ಣು ತಿನ್ನಲ್ಲ ಅಂತೇಳಿ ನಾವು ಬಂದು ಸಹಕಾರ ಮಾಡ್ತಾ ಇದೀವಿ. ಇದಕ್ಕೆ ನಮ್ಮ ಮೇನ್ ಉದ್ದೇಶ ನಮ್ಮ ಅಪ್ಪಿಗೊಂಚ್ಕರ್ ರಾತ್ರಿ ಬಂದು ನೋಡಿ ಬಂದು ನಿನ್ನೆ ಬಂದು ನಮ್ಮ ತೋಟಕ್ಕೆ ಬೆಳಿಗ್ಗೆ ಬಂದು ಉದ್ಯೋಗ ಖಾತ್ರಿ ಜನಕ್ಕೆಲ್ಲ ಕೊಡೋಣಪ್ಪ ಅಂತ ಹೇಳಿದ್ರು. ಅದಕ್ಕೆ ಅವರು ಸಹಕಾರದಿಂದ ಎಲ್ಲ ಜನಕ್ಕೆ ಪರಂಗಿ ಹಣ್ಣನ್ನು ಹಂಚ್ತಾ ಇದೀವಿ.
ಕೆಲಸ ಕೊಟ್ಟಿರೋದು ಒಳ್ಳೇದು. ಹಂಗಾಗಿ ಜನಕ್ಕೆ ಪಪ್ಪಾಯ ಹಣ್ಣು ತಗೊಂಬಂದು ತಿನ್ನಲಿಕ್ಕೆ ಸಹಾಯ ಮಾಡಿದ್ವಿ.
ನೀವು ಈ ಸಲ
ಕಟ್ಕೊಂಡು.
ಮೆಂಚುಣ ಎಲ್ಲ ಮೆಂಚುಣ.